ಶೃಂಗೇರಿ ಹೀಗಂದ ಕೂಡಲೇ ನಮ್ಮಲ್ಲಿ ಬಹುತೇಕರಿಗೆ ನೆನಪಾಗೋದು ಶಾರದಾಂಬೆ, ತುಂಗಾ ತೀರದ ಮೀನುಗಳು, ಊಟ, ಉಪಚಾರ ಇಂತಹ ವಿಚಾರಗಳು. ಆದರೆ ಇದೆಲ್ಲದರ ಜೊತೆ ಜೊತೆಗೆ ಮತ್ತೊಂದು ಮಹಾ ಚಮತ್ಕಾರಿ ಪರಮ ಅದೃಷ್ಟವೊಂದು ಈ ಸುಕ್ಷೇತ್ರದಲ್ಲಿದೆ. ಈ ಚಮತ್ಕಾರಕ್ಕೆ ಸಾಕ್ಷಿಯಾದ ಎಷ್ಟೋ ಜನ ಜೀವನದಲ್ಲಿ ಮಹಾಪುಣ್ಯ ಸಂಪತ್ತನ್ನು ಗಳಿಸಿದ್ದಾರೆ, ಎಂತೆಂಥಂಥವು ಕಷ್ಟಗಳಿಗೆ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಆದ್ರೆ ಇನ್ನು ಬಹುತೇಕರಿಗೆ ಈ ಅಮೂಲ್ಯ ವಿಚಾರ ಗೊತ್ತೇ ಇಲ್ಲ. ಹಾಗಾದ್ರೆ ಏನಿದು ಶೃಂಗೇರಿಯ ಈ ಪವಾಡ ಪೂರ್ಣ ಮಹಾ ಚಮತ್ಕಾರಿ ವಿಷಯ ನೋಡೋಣ ಈ ವಿಶೇಷ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳ ಚರಿತ್ರೆಯಲ್ಲಿ ಒಂದು ಘಟನೆ ಇದೆ. ದಂಪತಿಗಳೊಮ್ಮೆ ಸ್ವಾಮಿಗಳನ್ನ ಭೇಟಿ ಮಾಡಿ ತಮ್ಮ ಬಹುವರ್ಷಗಳ ಅಪೇಕ್ಷೆಯಾದ ಸಂತಾನ ಮತ್ತು ಆ ಸಂತಾನ ಆಗದಿರೋ ಕೊರಗಿನ ಬಗ್ಗೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ರಂತೆ. ಎಲ್ಲವನ್ನು ಕೇಳಿಸ್ಕೊಂಡ ಶ್ರೀಗಳು ಅಭಯ ಕೊಟ್ಟು, ಚಿಂತಿಸಬೇಡಿ, ಒಮ್ಮೆ ಚಂದ್ರಮೌಳೇಶ್ವರನ ಪೂಜೆಯಲ್ಲಿ ಭಾಗಿಯಾಗಿ ಭಗವಂತನ ಅನುಗ್ರಹ ಲಭಿಸಿದ್ರೂ ಲಭಿಸಿತು ಅಂದ್ರಂತೆ. ಶ್ರೀಗಳ ಮಾತಿನಂತೆ ಆ ದಂಪತಿ ಚಂದ್ರಮೌಳೇಶ್ವರನ ವಿಶೇಷ ಪೂಜೆಯಲ್ಲಿ ಭಾಗಿಯಾದ ಕೆಲವೇ ತಿಂಗಳುಗಳಲ್ಲಿ ಮಗುವಾಯಿತು. ಶೃಂಗೇರಿಯಲ್ಲಿ ಪ್ರತಿದಿನ ರಾತ್ರಿ ಎಂಟು ಮೂವತ್ತರಿಂದ ಹತ್ತು ಗಂಟೆವರೆಗೆ ನಡೆಯುವಂತಹ ಚಂದ್ರಮೌಳೇಶ್ವರನ ಪೂಜೆ ಇದುವರೆಗೂ ಒಮ್ಮೆಯೂ ಎಂದೂ ತಪ್ಪಿಲ್ಲ. ಎಂದು ಈ ಪೂಜೆಯನ್ನ ಆದಿಗುರು ಶಂಕರಾಚಾರ್ಯರು ಶುರು ಮಾಡಿದ್ರು ಅಂದಿನಿಂದ ಇಂದಿನವರೆಗೆ ಪೂಜೆ ತಪ್ಪಿದ್ದೇ ಇಲ್ಲ. ಅದೆಂಥದ್ದೇ ವಿಷಮ ಪರಿಸ್ಥಿತಿ ಇರಲಿ, ಕೊನೆಗೆ ಶ್ರೀಗಳಿಗೆ ಹುಷಾರಿಲ್ಲದೆ ಇದ್ರೂ ಕೂಡ ಚಂದ್ರಮೌಳೇಶ್ವರನ ಪೂಜೆ ಮಾತ್ರ ನಿಂತೇ ಇಲ್ಲ. ಒಮ್ಮೆ ಹೀಗಾಯ್ತಂತೆ, ಶೃಂಗೇರಿಯ ಮೂವತ್ನಾಲ್ಕನೇ ಜಗದ್ಗುರುಗಳಾದ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳಿಗೊಮ್ಮೆ ಒಂದೂರ ನಾಲ್ಕು ಡಿಗ್ರಿ ಜ್ವರ. ಆದ್ರೆ ಎಂದಿನಂತೆ ಚಂದ್ರಮೌಳೇಶ್ವರನ ಪೂಜೆಗೆ ಅವತ್ ರಾತ್ರಿಯೂ ಕೂಡ ಸಿದ್ಧವಾಗೋದಿಕ್ಕೆ ಹೊರಟ್ರಂತೆ. ಸ್ನಾನಕ್ಕೆ ಹೊರಟ ಜಗದ್ಗುರುಗಳನ್ನ ತಡೆದ ಶಿಷ್ಯರು, ಗುರುಗಳೇ ಈ ಸ್ಥಿತಿಯಲ್ಲಿ ಪೂಜೆ ಮಾಡ್ಲೇಬೇಕಾ ಅಂತ ಕೇಳಿದ್ರಂತೆ. ಜ್ವರ ನನ್ನ ದೇಹಕ್ಕೆ, ಮನಸ್ಸಿಗಲ್ಲ. ಸರ್ವಸಂಗ ಪರಿತ್ಯಾಗಿಯಾದ ನಾನು ಈ ರೀತಿ ದೇಹದ ಆರೈಕೆಯಲ್ಲಿ ತೊಡಗಿದ್ರೆ ಹೇಗೆ? ಅಲ್ಲದೆ ಈ ಪೂಜೆಯನ್ನ ಯಾವ ಕಾರಣಕ್ಕೂ ನಿಲ್ಲಿಸೋ ಹಾಗಿಲ್ಲ ಅಂತ ಹೊರಟೇ ಬಿಟ್ರಂತೆ. ಅಂದು ಪೂಜೆಯನ್ನು ಮಾಡಿದ್ರು. ಇದು ಚಂದ್ರಮೌಳೇಶ್ವರನ ಪೂಜೆಯ ವಿಚಾರದಲ್ಲಿ ಶೃಂಗೇರಿಯ ಪ್ರತಿ ಶ್ರೀಗಳಿಗೂ ಕೂಡ ಇರುವಂತಹ ಬದ್ಧತೆ. ಇದಕ್ಕೊಂದು ಪ್ರಬಲ ಕಾರಣ ಇದೆ. ಚಂದ್ರಮೌಳೇಶ್ವರ ಬಾಕಿ ಲಿಂಗಗಳಂತೆ ಸಾಮಾನ್ಯ ಲಿಂಗ ಅಷ್ಟೇ ಅಲ್ವೇ ಅಲ್ಲ. ಈ ಲಿಂಗವನ್ನು ಸಾಕ್ಷಾತ್ ಶಂಕರಾಚಾರ್ಯರು ದಶಕಗಳ ಕಾಲ ಸ್ವತಃ ತಾವೇ ಪೂಜಿಸಿದ್ದಾರೆ. ಇನ್ನೂ ಒಂದು ವಿಶೇಷ ಅಂದ್ರೆ ಈ ವಿಶೇಷ ಸ್ಫಟಿಕ ಲಿಂಗ ಸಾಕ್ಷಾತ್ ಕೈಲಾಸದಿಂದಲೇ ಬಂದಿರುವ ಶಿವಲಿಂಗ ಅನ್ನೋ ಪ್ರತೀತಿ. ಹೌದು ವೀಕ್ಷಕರೇ, ಚಂದ್ರಮೌಳೇಶ್ವರನ ಸನ್ನಿಧಾನದ ಕುರಿತು ಅತ್ಯಂತ ಮಹತ್ವದ ಹಿನ್ನೆಲೆಯೊಂದಿದೆ. ಒಮ್ಮೆ ಶಂಕರಾಚಾರ್ಯರು ಸಶರೀರವಾಗಿ ಕೈಲಾಸಕ್ಕೆ ಭೇಟಿ ಕೊಟ್ಟಿದ್ರು. ಸ್ವತಃ ಮಹಾದೇವನೇ ಶಂಕರರಿಗೆ ಕರೆ ಕೊಟ್ಟಿದ್ರಂತೆ. ಆದಿಶಂಕರರು ಕೈಲಾಸ ತಲುಪಿದ್ರು. ಆ ಭೇಟಿ ತುಂಬಾ ವಿಶೇಷವಾಗಿತ್ತು. ಕಾರಣ, ಭೇಟಿಯ ವೇಳೆ ಸಾಕ್ಷಾತ್ ಶಿವ ಶಂಕರರಿಗೆ ಐದು ವಿಶೇಷ ಲಿಂಗಗಳನ್ನ ಕೊಟ್ಟಿದ್ದ.
ಕೊಡುವ ವೇಳೆ ಸಾಕ್ಷಾತ್ ಶಿವ ಒಂದು ಮಾತು ಹೇಳಿದ್ನಂತೆ. ಶಂಕರ, ಈ ಲಿಂಗಗಳು ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತವಾದವು. ಭೂಮಿ ಮೇಲೆ ಹೋಗಿ ಈ ಐದು ಲಿಂಗಗಳನ್ನ ಪ್ರತಿಷ್ಠಾಪಿಸು. ಈ ಲಿಂಗಗಳಿಗೆ ಅರ್ಚನೆ ನಡೀತಾ ಇರುವಷ್ಟು ದಿನ ಸನಾತನ ಧರ್ಮಕ್ಕೆ ಎಂದೂ ತೊಂದರೆಯಾಗೋದಿಲ್ಲ ಅಂತ ಸೂಚನೆ ಕೊಟ್ಟಿದ್ನಂತೆ ಶಿವ. ಜಗದೀಶ್ವರ ಐದು ಪವಿತ್ರ ಮತ್ತು ಶಕ್ತಿಯುತ ಲಿಂಗಗಳನ್ನ ಶಂಕರರಿಗೆ ಕರುಣಿಸಿದ್ರೆ, ಇದೇ ಸಮಯದಲ್ಲಿ ಜಗನ್ಮಾತೆ ಪಾರ್ವತಿ ದೇವಿ ಒಂದು ಪವಿತ್ರ ಗ್ರಂಥವನ್ನ ಕೊಟ್ಲು. ಶಂಕರ, ನೀನು ಈ ಗ್ರಂಥವನ್ನು ಜೋಪಾನವಾಗಿಟ್ಟುಕೊಂಡು ಬಳಸು. ಇದು ಭೂದೇವಿ ಸದ್ಯ ಹೊರತಾ ಇರುವಂತ ಎಷ್ಟೋ ಕಷ್ಟದ ಭಾರವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳಿದ್ಲಂತೆ ಮಾತೆ. ಧರ್ಮಾರ್ಥ ಕಾಮವಷ್ಟೇ ಅಲ್ಲದೆ ಈ ಗ್ರಂಥ ಮೋಕ್ಷವನ್ನೂ ಕೂಡ ಕರುಣಿಸುತ್ತೆ ಅಂತ ಹೇಳಿದ್ಲಂತೆ. ಶ್ರದ್ಧೆಯಿಂದ ಪಾರಾಯಣ ಮಾಡಿದ್ರೆ ಈ ಫಲ ಶತಸಿದ್ಧ. ಇದರಲ್ಲಿ ನೂರು ಶ್ಲೋಕಗಳಿವೆ. ಇದು ನನ್ನ ತಂತ್ರ ರಹಸ್ಯ, ಇದು ನಿನ್ನ ಜಗದೋದ್ಧಾರ ಕಾರ್ಯಕ್ಕೆ ನೆರವಾಗತ್ತೆ ಅಂತ ಅಭಯ ಕೊಟ್ಲಂತೆ ಆ ಮಾತೆ. ಭಗವಂತ, ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಇಂತಹ ಪರಮಾಶೀರ್ವಾದದೊಂದಿಗೆ ಪರಮಶಕ್ತಿಯನ್ನ ಕರುಣಿಸಿದ್ದೀರಿ ನೀವು. ಕೂಡಲೇ ನಾನು ಭೂಮಿ ಮೇಲೆ ತೆರಳಿ ಜನ ಕಲ್ಯಾಣ ಮಾಡ್ತೀನಿ ಅಂತ ಹೊರಟರು ಶಂಕರರು. ಲಿಂಗಗಳು ಮತ್ತು ಪಾರ್ವತಿ ದೇವಿ ಕೊಟ್ಟ ಗ್ರಂಥ ತಗೊಂಡು ವಾಪಸ್ ಕೈಲಾಸದಿಂದ ಭೂಮಿಗೆ ಇಳಿಯೋಣ ಅಂತ ಹೊರಟ ಶಂಕರರನ್ನ ಶಿವನ ಪರಮ ಭಕ್ತ ನಂದೀಶ್ವರ ತಡೀತಾನೆ. ಶಂಕರರಿಗೆ ಆಶ್ಚರ್ಯ ಆಗತ್ತೆ. ಏನ್ ಕೊಂಡೊಯ್ತಾ ಇದ್ದೀಯಾ ಶಂಕರ ಅಂತ ಕೇಳ್ತಾನೆ ನಂದಿ. ವಿವರವಾಗಿ ಎಲ್ಲವನ್ನ ತಿಳಿಸ್ತಾರೆ ಆಚಾರ್ಯರು. ಶಿವಲಿಂಗಗಳನ್ನ ನೋಡಿದ ನಂದಿ ಶಿರಬಾಗಿ ನಮಿಸಿ, ಸರಿ ತಗೊಂಡು ಹೋಗು, ಈ ಶಿವಲಿಂಗಗಳಿಂದ ಲೋಕ ಕಲ್ಯಾಣವಾಗತ್ತೆ ಅಂತ ಹೇಳ್ತಾನೆ. ಆದ್ರೆ ಮಾತೆ ಪಾರ್ವತಿ ದೇವಿ ಕೊಟ್ಟ ಗ್ರಂಥ ನೋಡಿ ಮಾತ್ರ ವಿಚಿತ್ರವಾಗಿ ನಡೆದುಕೊಳ್ತಾನೆ ನಂದೀಶ್ವರ. ಶಂಕರ, ಇದೊಂದು ಅತಿ ದೊಡ್ಡ ತಾಂತ್ರಿಕ ಸಂಪತ್ತು. ನೂರೂ ಶ್ಲೋಕಗಳನ್ನ ಪೂರ್ತಿ ಭೂಲೋಕಕ್ಕೆ ತಗೊಂಡು ಹೋದ್ರೆ ಪ್ರಭಾವ ತಡೆದುಕೊಳ್ಳೋ ಸ್ಥಾಯಿ ಶಕ್ತಿ ಇಲ್ಲ ಜನರಿಗೆ. ಹೀಗಾಗಿ ಬರೀ ನಲವತ್ತೊಂದು ಶ್ಲೋಕಗಳಷ್ಟೇ ಸಾಕು ಅಂತ ಗ್ರಂಥವನ್ನ ಹರಿದು ಮೊದಲ ನಲವತ್ತೊಂದು ಶ್ಲೋಕಗಳನ್ನಷ್ಟೇ ಕೊಡ್ತಾನಂತೆ ನಂದಿ. ಈ ಬಗ್ಗೆ ಮಾರ್ಕಂಡೇಯ ಸಂಹಿತೆಯಲ್ಲಿ ಮಾಹಿತಿ ಇದೆ. ಈ ಸಂಹಿತೆ ಅನುಸರಿಸಿ ಬರೆದ ಶಂಕರಾಚಾರ್ಯರ ಜೀವನ ಚರಿತ್ರೆಗಳಲ್ಲೂ ಕೂಡ ಉಲ್ಲೇಖ ಇದೆ. ನಂದೀಶ್ವರನ ಜೊತೆ ಮಾತುಕತೆಯಾದ ಮೇಲೆ ಐದು ಲಿಂಗಗಳನ್ನ ಹೊತ್ತು ಧರೆಗಿಳಿತಾರೆ ಶಂಕರಾಚಾರ್ಯರು. ಇದರಲ್ಲಿ ಮೊದಲ ಲಿಂಗ ಯೋಗಲಿಂಗವನ್ನ ಕಂಚಿ ಕಾಮಕೋಟಿ ಪೀಠದಲ್ಲಿ ಪ್ರತಿಷ್ಠಾಪಿಸ್ತಾರೆ. ಎರಡನೆಯ ಲಿಂಗ ಭೋಗಲಿಂಗ ಶೃಂಗೇರಿ ಪೀಠದಲ್ಲಿದೆ. ಮೂರನೆಯದು ಮೋಕ್ಷಲಿಂಗ ಚಿದಂಬರಂನಲ್ಲಿದೆ. ನಾಲ್ಕನೆಯದು ವರಲಿಂಗ ನೇಪಾಳದ ನೀಲಕಂಠ ದೇಗುಲದಲ್ಲಿದೆ. ಐದನೆಯದು ಮುಕ್ತಿಲಿಂಗ ಕೇದಾರನಾಥ ದೇಗುಲದಲ್ಲಿದೆ. ಶೃಂಗೇರಿಯಲ್ಲಿ ಎಲ್ಲಿದೆ ಆ ಭೋಗಲಿಂಗ ಅಂತ ಕೇಳಿದ್ರೆ ಚಂದ್ರಮೌಳೇಶ್ವರ ಲಿಂಗ ಇದೆಯಲ್ಲ, ಅದೇ ಶಂಕರಾಚಾರ್ಯರು ತಂದು ಪ್ರತಿಷ್ಠಾಪಿಸಿರುವ ಲಿಂಗ. ಬಹುತೇಕರು ಗೊಂದಲಕ್ಕೊಳಗಾಗಬಹುದು. ಗೊಂದಲದಲ್ಲೇ ಶಾರದಾದೇವಿ ದೇಗುಲದ ಪಕ್ಕದಲ್ಲೇ ಇರೋ ದೇಗುಲದಲ್ಲಿ ಚಂದ್ರಮೌಳೇಶ್ವರ ಲಿಂಗ ಇರೋದು ಅಂತ ಹೇಳಬಹುದು. ಆದರೆ ಭೋಗಲಿಂಗ ಅಲ್ಲಿಲ್ಲ ವೀಕ್ಷಕರೇ. ಯಾಕಂದ್ರೆ ಶಾರದಾದೇವಿ ಪಕ್ಕದಲ್ಲಿರೋ ದೇಗುಲ ಕ್ಷೇತ್ರದ ಹತ್ತನೇ ಪೀಠಾಧಿಪತಿಗಳ ಕ್ಷೇತ್ರದ ಹತ್ತನೇ ಪೀಠಾಧಿಪತಿಗಳಾಗಿದ್ದ ವಿದ್ಯಾಶಂಕರ ತೀರ್ಥರ ಸಮಾಧಿ. ಇಲ್ಲೂ ಕೂಡ ಸಮಾಧಿ ಮೇಲೆ ಶಿವಲಿಂಗ ಇದೆ. ಹೀಗಾಗಿ ಯಾರಾದರೂ ಇದನ್ನೇ ಚಂದ್ರಮೌಳೇಶ್ವರ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಬಿಡ್ತಾರೆ. ಆದರೆ ಈ ಚಂದ್ರಮೌಳೇಶ್ವರ ಇರೋದು ದೇಗುಲದ ಪಕ್ಕದಲ್ಲಿ ತುಂಗೆ ಹರಿತಾ ಇದ್ದಾಳಲ್ಲ, ನೀವೆಲ್ಲ ಹೋದಾಗ ಮೀನುಗಳಿಗೆ ಆಹಾರ ಹಾಕ್ತಿರಲ್ಲ, ಆ ಜಾಗದಲ್ಲಿರುವ ಬ್ರಿಡ್ಜ್ ದಾಟಿ ಪಕ್ಕಕ್ಕೆ ಹೋದರೆ ಶ್ರೀಗಳ ವಾಸಸ್ಥಾನ ಇರುತ್ತೆ. ಅಲ್ಲಿದೆ ಶಂಕರರು ಕೈಲಾಸದಿಂದ ತಂದಿರುವ ಶಿವಲಿಂಗ. ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ ಸಂಸ್ಥಾನಾಧಿಪತಿಗಳು ಚಂದ್ರಮೌಳೇಶ್ವರನನ್ನ ಆರಾಧನೆ ಮಾಡ್ತಾರೆ. ಇದರ ಮಹಾಶಕ್ತಿಶಾಲಿ ಸ್ಫಟಿಕಲಿಂಗದ ಜೊತೆ ಶಂಕರರು ಕೈಲಾಸಕ್ಕೆ ಭೇಟಿ ಕೊಟ್ಟಿದ್ದ ಆ ವಿಶೇಷ ಸಂದರ್ಭದಲ್ಲೇ ಲಿಂಗಗಳ ಜೊತೆ ದೊರೆತ ರತ್ನಪೂರ್ಣ ಗಣಪತಿಗೂ ಸಹ ಇಲ್ಲಿ ನಿತ್ಯ ಪೂಜೆ ಆಗತ್ತೆ. ಇದು ಸಹ ಅತ್ಯಂತ ವಿಶೇಷವಾದ ಗಣಪತಿ. ಗುರು ನಿವಾಸದಲ್ಲಿರುವ ಸ್ವರ್ಣ ಮಂಟಪದಲ್ಲಿ ಈ ಮೂರ್ತಿಗಳಿಗೆ ವಿಶೇಷ ಪೂಜೆ ನಡೆಯುತ್ತೆ. ಈ ಎರಡು ವಿಶೇಷತೆಗಳ ಜೊತೆ ಇದೇ ಸ್ವರ್ಣ ಮಂಟಪದಲ್ಲಿ ಶಂಕರರು ಕೊಟ್ಟಿರುವ ಸ್ಫಟಿಕ ಶ್ರೀಚಕ್ರ ಕೂಡ ಇದೆ. ಹೀಗಾಗಿ ಭಕ್ತರ ಸಂಕಷ್ಟಗಳನ್ನ ಸಲಹುವ ಅತ್ಯಂತ ದೊಡ್ಡ ಮಟ್ಟದ ಶಕ್ತಿ ಕೇಂದ್ರವಾಗಿ ಚಂದ್ರಮೌಳೇಶ್ವರನ ಸನ್ನಿಧಾನ ನಿಂತಿದೆ. ಈ ಸಲ ಶೃಂಗೇರಿಗೆ ಹೋದಾಗ ಅಥವಾ ಹೋಗೋ ಯೋಜನೆಯಲ್ಲಿದ್ರೆ ತಪ್ಪದೆ ರಾತ್ರಿಯಲ್ಲಿದ್ದು ಕೈಲಾಸಲಿಂಗದ ಪೂಜೆಗೆ ಸಾಕ್ಷಿಯಾಗಿ ಬರೋದಕ್ಕಾಗತ್ತಾ ಪ್ರಯತ್ನ ಪಡಿ. ಅದ್ಭುತವಾದ ಅನುಭವ ನಿಮ್ಮದಾಗತ್ತೆ. ಇಲ್ಲವೇ ತೀರ್ಥಯಾತ್ರೆ ಹೊರಟಾಗ ಧರ್ಮಸ್ಥಳ, ಕುಕ್ಕೆ, ಶೃಂಗೇರಿ, ಹೊರನಾಡು, ಉಡುಪಿ ಅಂತ ಟಚ್ ಅಂಡ್ ಗೋ ಥರ ಸುತ್ತಾಡಿ ಯಾವುದೂ ಪ್ರಯೋಜನಕ್ಕೆ ಬರದಂತೆ ಟ್ರಿಪ್ ಮಾಡ್ಕೊಂಡು ಬರಬೇಡಿ. ಇಂತಹ ಕ್ಷೇತ್ರಗಳು ಒಂದ್ಸಲ ಹೋದ್ವಿ ಅಂದ್ರೆ ಇನ್ನೊಂದು ಸಲ ಹೋಗದಿದ್ರೂ ಕೂಡ ಕೊರತೆ ಅಂತ ಅನಿಸಬಾರ್ದು. ಆ ರೀತಿ ಕ್ಷೇತ್ರದ ಮಹಿಮೆಗಳ ಅನುಭೂತಿ ಮತ್ತು ದರ್ಶನ ಪಡ್ಕೊಂಡು ಬನ್ನಿ ವೀಕ್ಷಕರೇ. ಇನ್ನು ಶಂಕರಾಚಾರ್ಯರಿಗೆ ಮಾತೆ ಪಾರ್ವತಿ ಕೊಟ್ಟ ನೂರು ಶ್ಲೋಕಗಳಲ್ಲಿ ನಲವತ್ತೊಂದನ್ನಷ್ಟೇ ಉಳಿಸಿ ಕಳಿಸದ್ನಲ್ಲ ನಂದೀಶ್ವರ. ಆ ನಲವತ್ತೊಂದು ಶ್ಲೋಕಗಳು ಎಲ್ಲಿದ್ದಾವೆ, ಯಾವ ಗ್ರಂಥದಲ್ಲಿ, ಯಾವ ದೇಗುಲದಲ್ಲಿ ಅಂದ್ರೆ ಸಂಶಯವೇ ಬೇಡ. ಸೌಂದರ್ಯ ಲಹರಿಯ ಮೊದಲ ನಲವತ್ತೊಂದು ಶ್ಲೋಕಗಳೇ ಆ ಶಕ್ತಿಗಳು. ಪಾರಾಯಣ ಮಾಡಿದ್ರೆ ಖಂಡಿತ ಧರ್ಮಾರ್ಥ ಮೋಕ್ಷ ಪುರುಷಾರ್ಥಗಳು ಲಭಿಸೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದು ಸನಾತನ ನಂಬಿಕೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲದೆ ನೀವಿನ್ನೂ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.